Welcome back to UK Couples YouTube channel. ನಾವು ಇವಾಗ ಎದ್ಬಿಟ್ಟು ನೋಡಿ ಹೇಗೆ ಮಾಡ್ತಾ ಇದ್ದಾರೆ.
ಏ, ಪೋಲಿಯೋ ಹಾಕಿರೋದು ಕಾಣಿಸ್ತೈತೆ ನೋಡಿ.
ಪೋಲಿಯೋ ಅಲ್ಲ ಅದು, BCG ಅಂತಾರೆ ಅದಕ್ಕೆ.
ಹಾಂ, ಪೋಲಿಯೋ.
ಫಸ್ಟ್ ಹುಟ್ಟಿದಾಗ ಹಾಕ್ತಾರದು BCG. ನಂಗೂ ಹಾಕಿದ್ರು ಹಂಗೆ, ಅದು ಫಸ್ಟ್ ಹಾಕಿದಾಗ ಹಂಗೆ ಬೀಳ್ತದದು.
ನನ್ನ ಮಗನ್ ಕಾಣಿಸ್ತಾರ ಮತ್ತೆ.
ಅವನಿಗೈತೆ, ದೊಡ್ಡವರಾದ್ಮೇಲೆ ಕಾಣಿಸ್ತದದು. ಇವತ್ತು ಹುಣ್ಣಿಮೆ ಅಲ್ಲ. ಇಲ್ಲ ನೋಡಿ, ರಂಗೋಲಿ ಎಲ್ಲ ಹೆಂಗ್ ಕೆಡ್ಸಿದ್ದೇನೆ. ಪೂಜೆ ಎಲ್ಲ ಮಾಡಿದೀವಿ. ನನ್ನ ಮಗ ಎಲ್ಲ ಬರೀ ಕೆಡ್ಸ್ಬಿಟ್ಟು ಅವ್ನು ಆಫ್ ಮಾಡ್ತಾನೆ. ನಾವ್ ಹಾಕ್ದಾಗ ಅವ್ನು ಆಫ್ ಮಾಡ್ತಾನೆ.
ಯಾಕೆ?
ಅವ್ನು ಹಾಕ್ದಾಗ ನಾವು ಆಫ್ ಮಾಡು ಅಂದ್ರೆ ಆಫ್ ಮಾಡಲ್ಲ. ಇವಾಗ ನೋಡಿದ್ರೆ ಲೈಟ್ ಆಫ್ ಮಾಡ್ಲತ್ತಾನ. ಇವತ್ತು ಹುಣ್ಣಿಮೆ ಅಂತೆ, ಬನದ ಹುಣ್ಣಿಮೆ.
ಬರದ ಹುಣ್ಣಿಮೆನೇ ಗೊತ್ತಾ ನಿಂಗೆ?
ಕ್ಯಾಲೆಂಡರ್ದಾಗ ಬರ್ದಾರ ಈಗ ಇಲ್ಲಿ ಬನದ ಹುಣ್ಣಿಮೆ.
ನಮ್ಮ ಮನೆಯವ್ರು ನೀರು ತುಂಬಿಟ್ಟಿದ್ದಾರೆ, ತಗೊಂಡು ಹೋಗ್ಬೇಕು. ಏನಾದರೂ ಒಂದು ಎದ್ಮೇಲೆ ಕೆಲಸ ಹಚ್ತಾ ಇರ್ತಾರೆ ನೋಡಿ. ಎತ್ತಡೆಯಲ್ಲಿ
ಓಹೋ, ಅದು ಅಜ್ಜ.
ಎತ್ತಡೆ ಏನಾಗಲ್ಲ. ಸಂದ್ರದ ಆಂಜನೇಯ ಟೆಂಪಲ್ ಇದು, ಫುಲ್ ಪವರ್ಫುಲ್ಲು. ಒಂದು ಏನೇ ಅನ್ಕೊಂಡ್ರು ಕೂಡ ಆಗುತ್ತೆ, ಯಾಕಂದ್ರೆ ಅವ್ ಅನ್ಕೊಂಡಿದ್ದಾಗಿದೆ, ಅದಕ್ಕೋಸ್ಕರ ಹೇಳ್ತಾರದು.
ಜಸ್ಟ್ ಮನೆಗೆ ಬಂದು ನೀರ್ ಕ್ಯಾನ್ ಒಳಗಡೆ ಇಡಕ್ ಹೋಗ್ತಾ ಇದ್ದಾರೆ. ಇನ್ನು ಹೊರಗಡೆ ಹೋಗ್ಬೇಕು, ಸ್ವಲ್ಪ ಏನೋ ತಗೊಂಬರೋದಿದೆ. ಇವ್ ನೋಡಿ, ಇವ್ ನಿನ್ ಗಾಡಿ ಹೆಂಗ ಅಗಳಾಡಿಸ್ತಿದ್ದಾನೆ. ಇವಿ ಯುವರಾಜ್. ಈಗ ಮನೆಗೆ ಬಂದು ಕೂತಿದ್ದೀವಿ. ತಿನ್ನಕ್ಕೆ ಖಾರ ಮತ್ತು ಕಜ್ಜಾಯ ಮತ್ತು ಸ್ವೀಟ್ಸ್ ತೊಗೊಂಬಂದಿದ್ದೀನಿ. ನಂಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ. ಹಲ್ಲು ನೋವಿಸ್ತಾ ಇದೆ, ಆದರೂ ಸ್ವೀಟ್ ಬಿಡಲ್ಲ ನಾನು. ಇವ್ನು ನೋಡಿ, ಇವ್ನು ಹೆಂಗೆ ಬರ್ತಾ ಇದ್ದಾನೆ.
ನಿನ್ನೆ ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯವರು ಹಾಲು ತಗೊಳಮ್ಮ ಅಂತಂದರು, ಹಾಲು ತಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮೇಡಮ್ ಅವರು ಬೆಳಗ್ಗೆ 10 ಗಂಟೆವರೆಗೂ ಮಲ್ಕೊಳ್ಳೋರು, ಯಾಕೋ ಬೇಗನೆ ಎದ್ಬಿಟ್ಟವ್ರೆ.
ಇವತ್ತು ನಾನು ಬೇಗ ಎದ್ದಿರೋದು, ಯಾಕೋ ನಿದ್ದೆ ಬರಲಿಲ್ಲ, ಹೆಂಗೋ ಸಂಡೆ ಇತ್ತಲ್ಲ ಅಂತ ರೊಟ್ಟಿ ಮಾಡ್ತಾ ಇದ್ದೀನಿ.
ಇಲ್ಲ ಅಂದರೆ ನಾನೇ ಕರೆಕ್ಟಾಗಿ ಒಂದು 9 ಗಂಟೆಗೆ ಹೇಳ್ತಿದ್ದೆ. 9 ಗಂಟೆಗೆ ಎದ್ದು ಸ್ನಾನ ಗೀನ ಮಾಡ್ಕೊಂಡು 10 ಗಂಟೆ ರೆಡಿ ಆದಾಗ ಅವಾಗ ಏನೋ ಒಂದು ಮಾಡ್ಕೊಡೋಳು, ತಗೊಂಡು ಓಡಾಗವ ನಾನು.
ಅಂದ್ರೆ ಸಂಡೇ ಇದೆ, ಅವರು ನೋಡ್ಕೊಂತಾರೆ, ಅವನು ಇದ್ರೆ ಮಾಡಕ್ ಬಿಡಲ್ಲ.
ಓ ಹಂಗೆ.
ಅವ್ನಿಗೆ ಮೊಬೈಲ್ ಕೊಟ್ಟು ಮಾಡ್ಬೇಕು.
ಕಲ್ಸೋದೆಲ್ಲ ವೀಡಿಯೋ ಮಾಡ್ಬೋದಿತ್ತು, ನೀನು ಹೇಳೇ ಇಲ್ಲ ರೊಟ್ಟಿ ಮಾಡ್ತೀನಂತ ನಾನು.
ನೀ ಹಾಲು ತರ್ಲಕ್ ಹೋಗಿದ್ದಲ್ಲ, ಅಷ್ಟೊತ್ತಿಗೆ ನಾ ಕಲಿಸ್ಕೊಂಡೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಮಾಡಮ್ಮನ್ ತಗೋ.
ಮಾಮೂಲಿ ಗೊತ್ತಿರ್ತಾ ಬಿಡು, ಆದ್ರೆ ಬಟ್ ನಾವು ತೋರಿಸ್ಬೇಕಲ್ವಾ ನಮ್ಮ ಕಡೆದು.
ಗೊತ್ತಿರ್ತದ, ಈ ಕಡೆ ಇರೋರಿಗೆ ಗೊತ್ತಿರಲ್ಲ ಅಲ್ಲ.
ಹ್ಞೂ.
ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ಸೀಳುತ್ತೆ ಒಂಚೂರು. ಒಂದೊಂದು ಸೀಳುತ್ತೆ, ಒಂದೊಂದು ಸೀಳಲ್ಲ.
ಟೀ ಮಾಡ್ಲಕ್ಕಿಡ್ಲ ನಾನಂದ್ರೆ? ಟೀ ಸರಿ ಆಯ್ತಿರ.
ಹ್ಞೂ, ಮತ್ತು ರೊಟ್ಟಿ ಮಾಡತ್ತಿನ ಜರ ಮಾಡಿಕೊಡು.
ಏನು ರೊಟ್ಟಿ ಏನು ಬಲೂನ್ ಥರ ಉತ್ತಾ ಇದೆ ಚೆನ್ನಾಗಿ.
ಊದಿದ್ರೆ ಚಂದ ರೊಟ್ಟಿ ಮೆತ್ತಿಗಾಗುತ್ತೆ.
ಹ್ಞೂ. ಇಲ್ಲ, ಮತ್ತು ನಮ್ಮೂರ ಕಡೆ ರೊಟ್ಟಿ ಉಬ್ಬಿದ್ರೆ ನೆಂಟ್ರು ಮನೆಗೆ ನೆಂಟರು ಬರ್ತಾರೆ ಅಂತಾರೆ ನಮ್ಮೂರ ಕಡೆ.
ನಂಗೆ ಗೊತ್ತಿಲ್ಲಪ್ಪ.
ನಮ್ಮಮ್ಮ ಅಡುಗೆ ಮಾಡ್ಬೇಕಾದ್ರೆ ಉದ್ದ ಯಾರೋ ಬರ್ತಾರೆ ಅಂತಿದ್ರು.
ನಮ್ಮ ಮನೆಗೆ ಯಾರು ಬರ್ತಾರದು?
ಅದೇ ಗೊತ್ತಿಲ್ಲ ನಂಗೂ, ಬಟ್ ನಮ್ಮೂರ ಕಡೆ ಅಂತ ಇದ್ರಲ್ಲ ಊರಲ್ಲಿ.
ನೋಡಿ.
ಊರಲ್ಲಿ ಅಂತಿದ್ರು ಅದಕ್ಕೆ ರೊಟ್ಟಿ.
ಕಲ್ಸ್ಕೋಬೇಕು.
ಆಲ್ರೆಡಿ ಕಲಸಿದೆ, ಮತ್ತೆ ಕಲ್ಸ್ಕೋಬೇಕು.
ಇದು ಅದು ಕಲ್ಸಿ ಇಟ್ಟಿರ್ತಾರ. ಇದು ಮಾಡ ಮುಂದೆ ನಾದಿ ನಾದಿ ಮಾಡಿದ್ರೆ ರೊಟ್ಟಿ ಚಂದ ಬರ್ತಾವ.
ಹ್ಞೂ. ಹ್ಞೂ.
ಅದು ಕಲ್ಸಿಟ್ಟಾರ ಅಂತ ಹಂಗೆ ತೊಗೊಂಡ್ ಮಾಡ್ಲಕ್ ಬರಲ್ಲ, ಚಪಾತಿ ಇಡ್ತಾರ ಇದು.
ನೀನು ನಮ್ಮ ಮನೆ ಬಂದ ಮೇಲೆ ಕಲ್ತಲ್ಲ ನೀನು? ನಿಮ್ಮ ಊರಲ್ಲಿ ಕಲ್ತಿದ್ದ?
ಹೌದು, ನಿಮ್ಮ ಮನೆಗೆ ಬಂದು ನಿಮ್ಮ ಮಮ್ಮಿ ಹಚ್ಚಿದ ಮೇಲೆ ನಂಗೆ ರೊಟ್ಟಿ ಮಾಡ್ಲಿಕ್ಕೆ ಬರ್ತಿದ್ದಿಲ್ಲ.
ಹ್ಞೂ.
ಬರ್ತಿತ್ತು, ಬಟ್ ಇಷ್ಟಿಷ್ಟ ಅಂಗಾಯ ಅಷ್ಟೇ ಬರ್ತಿತ್ತು, ದಪ್ಪ ಮಾಡ್ತಿದ್ದೆ.
ಹ್ಞೂ.
ಇವ್ರ ಮನೇಲಿ ಜಾಸ್ತಿ ರೊಟ್ಟಿ ಬೇಕು.
ಓ ಹೌದು.
ಅಂದ್ರೆ ಬೆಳಗ್ಗೆ ರೊಟ್ಟಿ ಇರ್ಲೇಬೇಕು.
ಯಾಕಂದ್ರೆ ನಮ್ಮ ಅಪ್ಪ ಎಲ್ಲ ರೈತರ ಮಕ್ಕಳವ, ನಾವೆಲ್ಲ ಬೆಳಗ್ಗೆಯಿಂದ ರೊಟ್ಟಿ ಇಲ್ದ್ರೆ ಹೊಟ್ಟೆ ತುಂಬತ್ತೆ.
ಬೆಳಗ್ಗೆ ರೊಟ್ಟಿ ಬೇಕು, ರಾತ್ರಿ ಹೊತ್ತು ಚಪಾತಿ ಇರ್ಲೇಬೇಕು.
ಹ್ಞೂ. ಹ್ಞೂ.
ಅನ್ನನೇ ಕಮ್ಮಿ ಇವ್ರ ಮನೆಯಲ್ಲಿ.
ಹ್ಞೂ.
ಹಾಗಾಗಿ ರೊಟ್ಟಿ ಮಾಡೋದ್ ಕಲಿತೆ. ಕೆಳಗಡೆ ಹಿಟ್ಟು ಹಾಕೊಂಡು ಹಿಟ್ಟು ಹಾಕೊಂಡು ಬಡಿಬೇಕು, ಇಲ್ಲ ಬಂಡಿಗೆ ಮೆತ್ತದ.
ಬಡಿಯೋ ಸ್ಟೈಲ್ ನೋಡಿದ್ರೆ ಯಾಕೋ ನನ್ನ ಮೇಲೆ ಇರೋ ಸಿಟ್ಟಲ್ಲೇ ಹೊಡಿತಾ ಇದೆ ಅನ್ನಿಸ್ತಾ ಇದೆ.
ಹಂಗೇನಿಲ್ಲಪ್ಪ, ಸಿಟ್ಟಿದ್ರೆ ಅದ್ರೆ ಹೊಡಿತೀನಿ ನಾ.
ಹ್ಞೂ. ಓ ಹಂಗೆ.
ಹಂಗೆಲ್ಲ ರೊಟ್ಟಿ ಮ್ಯಾಗೆಲ್ಲ ತೋರ್ಸಲ್ಲ.
ಹ್ಞೂ.
ನಾ ಬಡಿತಾ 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 ಅಗ್ಲ ಆಗುತ್ತೆ ಅದು.
ಹ್ಞೂ.
ಆಯ್ತು.
Okay done.
ಹ್ಮ್.
ಇದ್ಯಾವ್ದು ಹೊಸ ಸ್ಟೈಲ್ ಮತ್ತೆ ನಮ್ಮ?
ನನಗೆ ಹಂಗೆ ಹಾಕ್ಲಕ್ ಬರಲ್ಲ. ಹಿಂಗಾದ್ರೆ ಪರ್ಫೆಕ್ಟಾಗಿ ಬರ್ತದ, ಹಂಗಂದ್ರೆ ಮುದುಡಿ ಮುದುಡಿ ಆಗ್ತದ.
ಹಾಂ, ಹಾಗೆ ಅದ್ರ ಮೇಲೆ ನೀರು ಹಚ್ಬೇಕಾ?
ನೀರು ಹಚ್ಬೇಕು.
ಹ್ಞೂ.
ಅದು ಕೆಳಗಡೆ ಬಡ್ದಿಡ್ತೀವಲ್ಲ ಹಿಟ್ಟು, ಮೆತ್ತಿರ್ತದೆ.
ಹ್ಞೂ.
ಇದು ನೀರು ಹಚ್ಚಿದ್ರೆ ಕವರ್ ಆಗ್ತದೆ, ಬೆಳ್ಳು ಕಾಣಿಸ್ತಾವ ರೊಟ್ಟಿ.
ಹ್ಞೂ. ಹ್ಞೂ.
ಇಲ್ಲ ಹಿಟ್ಟಿಟ್ಟು ಹಿಟ್ಟಿಟ್ಟು ಕಾಣಿಸ್ತಾವ.
ಉದ್ರ ಉದ್ರ ಆಗುತ್ತೆ.
ಹ್ಞೂ. ಮತ್ತು ನಿನ್ನ ಕಂಪ್ನಿಗೆ ಊಟ ತಗೊಂಡ್ ಹೋಗ್ತೀಯಲ್ಲ ರೊಟ್ಟಿ, ಅಲ್ಲಿ ಯಾರು ಊಟ ತಗೊಂಬರಲ್ಲ?
ತರ್ತಾರೆ ಅಲ್ಲೆಲ್ಲ, ನಾವೆಲ್ಲ ಜೊತೆ ಕೂತ್ಕೊಂಡ್ಬಿಡ್ತೀವ. ಯಾವ್ದು ಲಾಗಿನ್ ಆಗುತ್ತೋ, ಯಾವಾಗ ಟೈಮ್ ಸಿಗುತ್ತೋ ಅವಾಗ ನಾವು ಊಟ ನಾನು ಯಾರ ಜೊತೆ ನಮ್ಮೂರು ಅಲ್ಲಿ ನಮ್ಮೂರ ಕಡೆಯವ್ರು ಯಾರೂ ಇಲ್ಲ, ಇದ್ದಾರೆ ಬಟ್ ಯಾರು ಮನೇಲಿ ಊಟ ತರಲ್ಲ.
ಅದೇ ರೊಟ್ಟಿ ಯಾರು ತಂದಿರಲ್ಲ ಅಂತ. ಹ್ಞೂ
ತಂದರೂ ಕೂಡ ಅವ್ರ ಜೊತೆ ಕೂತ್ಕೊಂಡು ಉಳ್ಳಕ್ಕೆ ಊಟ ಮಾಡೋಕೆ ಟೈಮ್ ಇರಲ್ಲ. ಅವ್ರೊಂದು ಲಾಗಿನ್ ಹೋಗಿರ್ತಾರೆ, ನಾ ಒಂದು ಕಡೆ ಲಾಗಿನ್ ಹೋಗಿರ್ತೀನಿ.
ಹ್ಞೂ ಹ್ಞೂ.
ತಿರ್ಗಾ ಬಂದ್ಮೇಲೆ ಕಂಪ್ನಿ ಬಂದಮೇಲೆ ಮಾತ್ರ ಸಿಗೋದು ನಾವು. ಕಂಪ್ನೀಲಿ ಬದ್ಕೊಂಡು ಸಿಗಲ್ಲ ಜಾಸ್ತಿ.
ಕೂತ್ಕೊಂಡು ಉಣ್ಣಕ್ಕೆ ಟೈಮ್ ಬೇಕಲ್ಲ.
ಚಾ ಮಾಡ ಆಯ್ತು.
Okay done. ಫ್ರಿಜ್ಜಲ್ಲಿ ಇಡ್ಲಾ, ಇಲ್ಲೇ ಇಡ್ಲಾ?
ಇಲ್ಲೇ ಇಡು, ಈಗ ಉಳ್ಳಕ್ ಬೇಕಿಲ್ಲ ರೊಟ್ಟಿ ಸರಿ.
ಅಂದ್ರೆ ಇಲ್ಲಿ ಇಟ್ಟು ನೋಡು.
ಹಾ, ತಣ್ಣಗಾದ್ರೆ ಮತ್ತೆ ಉಳ್ಳಕ್ ಆಗಲ್ಲ.
ತೆಗಿತೀನಿ, ಟೀ ಮಾಡ್ಬೇಕಲ್ಲ ಇವಾಗ.
ನಾ ರೊಟ್ಟಿ ಮೇಲೆ ಎಲ್ಲ ಹಾಕ್ಲಿ ಮತ್ತೆ?
ನನ್ನ ತಲೆ ಮೇಲೆ ಹಾಕ.
ಅದೇ ಮಾಡ್ತೇನೆ ನೋಡಿ.
ನಾನು ಇದ್ರಲ್ಲಿ ಮಾಡ್ಲಾ?
ಅಯ್ಯ.
ಎಲ್ಲೆಲ್ಲಿ ಇಟ್ಟಿದ್ದೀನಿ ಹಿಂಗೆ ನಿಂತಿದ್ದಲ್ಲ. ಎಲ್ಲ ಹಾಕ್ಲಾ?
ಜರ ಹಾಕಿ ಫ್ರಿಜ್ನಾಗ ಇಡು, ಚಾ ಮಾಡ್ಲಕ್ ಎಲ್ತಕೋಸ್ ತಕ್ಕೋ.
ಅದು ಬೇರೆದ್ರಲ್ಲಿ ತೆಗ್ದಿರ್ತೀವಿ. ಇಲ್ಲ ಇಡ್ಲಾ?
ಸಕಲ್ ಕ್ಯಾ.
Side please, side side. ಸಾಕು. ಫ್ರಿಜ್ಜಲ್ಲಿ ಐತೆ, ಇದ್ರ ಮೇಲೆ ಇರೋದು.
ಚಿಕ್ಕದಿಲ್ಲ ಅದು, ಇದ್ರ ಪಲ್ಯ ಮೇಲೆ ಮುಚ್ಚಿಟ್ಟಿ ನಾನು.
ಇದೆ ಮತ್ತು. ಇಲ್ಲ, ಅಡಿಗೆ ಮನೇಲಿ ಏನೋ ಹಸಿರು ಕಾಣಿಸ್ತೈತೆ ಅಂತಂತ ನೋಡಿ.
ತಗೋದಿದ್ರ ತೆಂಗಿನ ಮೊಳಕೆ ಬಂದಿರೋದು ಅದು.
ಸಕ್ಕರೆ ಸಾಕು.
ಸಕ್ರೆ ಕಮ್ಮಿ ಹಾಕಪ್ಪ ನೀ.
ಸ್ವಲ್ಪನೇ ಹಾಕಿ ನೋಡು. ಟೀ ಪುಡಿ ಕೆಳಗಡೆ, ಸಕ್ಕರೆ ಮೇಲ್ಗಡೆ.
ಸಕ್ರೆ ಯಾಕೆ ಮ್ಯಾಲಿಟ್ಟು ಹೇಳು?
ನನ್ನ ಮಗ ತಿಂತೀನಿ ಅಂತ.
ಯಾವಾಗ ಬರ್ತಾರ ಡಬ್ಬ ತಂದು ಅವ್ರ ಅಪ್ಪನ ಕೈದಾಗನ ಕೊಡೋದು, ನನ್ನ ಕೈದಾಗನ ಕೊಡು. ಹ್ಮ್ ಹ್ಞೂ ಹ್ಞೂ ತೆಗೆದು ಕೊಡೋದಾದ್ರು ಮತ್ತೆ ತೆಗೆದು ಎಸೆಯದೆ ಅಂತದೊಂದು ಡಬ್ಬನೇ ಹೊಡೆದಾಕಿದ್ದಾನೆ. ಹಂಗಾಗಿ ಆ ಸಕ್ಕರೆ ಡಬ್ಬ ಮೇಲೆ ಇಟ್ಬಿಡ್ತಾ ಇದೀವಿ ನಾವು.
ಟೀಗೆ ಇಟ್ಟಿದ್ದೀನಿ, ಅದನ್ನು ಹಾಕ್ಬಿಟ್ಟು ಈ ಕಡೆ ರೊಟ್ಟಿ, ಈ ಕಡೆ ಟೀ, ಚಲೋ ಅನ್ನೋದೇ.
ಎಲ್ಲಿ ಕರ್ಕೊಂಡು ಹೋಗ್ತೀವಿ ಇವತ್ತು ನಂಗೆ ಹೊರಗೆ?
Dubai Dubai.
Sunday ಅದಲ್ಲ.
ನೋಡೋಣ, ಕೆಲಸ ಎಲ್ಲ ಆದರೆ ಬೇಗ ಇಲ್ಲ ಹೋಗೋಣ ಬಿಡ.
ನಾ ಅದಕ್ಕೆ ಬೇಗ ರೊಟ್ಟಿ ಮಾಡ್ಲಕ್ ಕುಂತೀನಿ ಇವತ್ತು.
ಬನಶಂಕರಿ ಜಾತ್ರೆ ಐತೆ, ಹೋಗೋಣ ಬನಶಂಕರಿ ಇಲ್ಲಾಂದ್ರೆ.
ಕೆಲಸ ರಜೆ ಇಲ್ಲ?
ರಜೆನೇ.
ಮತ್ತು ನ್ಯೂ ಇಯರ್ ದಿನ ರಜೆ ಹಾಕಿದ್ ಮಾಡ್ಕೊಡು ಅಂದಾರಂತಂದಲ್ಲ.
ನೋಡ್ಬೇಕಷ್ಟೇ, ಬಾ ಅಂದ್ರೆ ಹೋಗ್ಬೇಕಿಲ್ಲ ಅಂದ್ರೆ ಇಲ್ಲ ಅಷ್ಟೆ.
ಅಂದ್ರೆ ಅದು ಲಾಗಿನ್ ಲೇಟ್ ಆಗಿರ್ತಾವೇನಲ್ಲ.
ಹ್ಞೂ, 7 ಗಂಟೆ ಲಾಗಿನ್ ಇದ್ದರೆ, ಇಲ್ಲಾಂದ್ರೆ ಇಲ್ಲ.
ನೋಡಿ ಗಾಯ್ಸ್, ಇವಳು ಇಷ್ಟೊಂದು ಹಿಟ್ಟು ಕಲ್ಸವಳೆ. ಇರೋದು ಇಬ್ಬರು. ಇವಳ್ದೇನು ಲೆಕ್ಕಾಚಾರಪ್ಪ ಅಂದರೆ, ಒಂದು 50 ರೊಟ್ಟಿ ಮಾಡಿಬಿಟ್ರೆ ಡೈಲಿ ಪಲ್ಯ ರೈಸ್ ಮಾಡೋದು ಆಗುತ್ತೆ ಅಂತ ಲೆಕ್ಕಾಚಾರ. ನನಗೇನು ಮೆತ್ತೊಂದೇನು ಬೇಕಾಗಿಲ್ಲ, ನನಗೆ ಕಟ್ರಂದು ರೊಟ್ಟಿ ಉಂಡಿದ್ದ ಅಭ್ಯಾಸ, ನನಗೂ ಅಭ್ಯಾಸ ಆಗಿಬಿಟ್ಟು. ಹಾಗಾಗಿ ಇವಳು ಏನು ಪ್ಲ್ಯಾನ್ ಅಂದರೆ, ಒಂದು ದಿವಸಕ್ಕೆ ಮಾಡಿಬಿಡ್ತಾಳೆ ಒಂದು 50, ಒಂದು 15 ದಿವಸ ಡೈಲಿ ಎರಡು ಎರಡು ಒಯ್ದ್ರೂ ಒಂದು 15 ದಿವಸ ಬರುತ್ತೆ ಅಂತ ಅವಳ ಲೆಕ್ಕಾಚಾರ. ಬರೀ ಮಾಡ್ಕೊಡ್ತೀಯ ಮಾಡ್ಕೊಡ್ತೀಯ ಇಲ್ಲ ಹೇಳ್ತಾರದು.
ಯಾಕೆ ಚಪಾತಿ ಮಾಡ್ಕೊಟ್ಟಿಲ್ಲ ಅಂದ್ರೆ ನಿನ್ನ ಬಿಸು. ಚಿಕ್ಕ ಪಾಪು ಅದ, ಹೆಂಗ್ ಮಾಡ್ಬೇಕವ? ಮಾಡ್ಲಕ್ಕೆ ಬಿಡಲ್ಲ, ಹೊರಗೆ ಹೋತಾನವ.
ಹೊರಗೆ ಹೋಗ್ತಾನೆ.
ಈಟ್ ಸೌಂಡ್ ಮಾಡ್ಲತ್ತೀವಿ, ಹೇಳತ್ತಿಲ್ಲ ನೋಡವ್ವ ಇವತ್.
ನಿಂದೆ ಜೋರಾಗಿ ಬರುತ್ತೆ. ಅಕ್ಕಪಕ್ಕ ಮನೆಯವರೆಲ್ಲ ಮಲ್ಕೊಂಡಿರ್ತಾರೆ, ಈ ಸೌಂಡ್ ನೋಡ್ಬಿಟ್ಟು ಬೈತಾರೆ ನಮ್ಗೆ.
ಅವ್ರ ಹಂಗ ಅನ್ಕೊಂಬಲ್ಲ, ಬಾಜು ಮನೆಯವ್ರ ಎದ್ದಿ ಅಡಿಗೆ ಮಾಡ್ಲತ್ತಾರ, ನಿನಗೇನಾಗ್ಯದ ಹೇಳತ್ತಾರ.
ಅದೆಲ್ಲ ನಮ್ಮೂರ್ ಕಡೆ, ಇಲ್ಲೆಲ್ಲ ಅನ್ನಲ್ಲ.
ನೀನೇ ಅಂತಿದ ಮಾತ್ ನನಗ್ ಒಂದಿನ ಬಾಜು ಮನೆಯವ್ರ ತೊಳ್ಳೆತ್ತಾರ ಬಾಗ್ಲ.
ಹೌದು ಬಿಡು.
ಹರಿತು.
ಎಲ್ಲಿ ಹರಿದ್ರೆ ಹರಿದ್ಬಿಟ್ಟೆ ತಿನ್ನೋದು ಬೇಕಲ್ಲ.
ನಂಗೆ ಹಿಂಗೆ ಹಾಕ್ಲಕ್ಕೆ ಬರಲ್ಲ, ಹಿಂಗೆ ಹಾಕ್ರ ಹರಿತಾವ. ರಾಗಿ ತೋತಂದ್ರೆ ಗೋಧಿ ಕೊಡ್ತಾರ ಅಂತ ನೋಡ್. ಖರೆ ನಮ್ಮಲ್ಲಿ
ಎಲ್ಲ ಐತೆ ರಾಗಿ. ರಾಗಿ ಎಲ್ಲಿಂದ ಐತೆ ರಾಗಿ?
ಅವಾಗ ಗೋಧಿ ಹಿಟ್ಟು ಮಾತ್ರ ಚೆನ್ನಾಗಿದೆ.
ಗೋಧಿ ಹಿಟ್ಟಲ್ಲ ಅದು, ಗೋಧಿ.
ಹ್ಮ್.
ಹೊಲದಲ್ಲಿ ಬರ್ದಿರೋ ಗೋಧಿನ ತಂದ್ಬಿಟ್ಟು ಮಾರ್ತಾರೆ. ಆಗ ಎದ್ಬಿಟ್ಟು ಲೈಟ್ ಆಫ್ ಮಾಡ್ತಾವನೆ ನೋಡಿ. ನಾವು ಆನ್ ಮಾಡಿದ್ರೆ ಅವ್ನು ಆಫ್ ಮಾಡೋದಿಲ್ಲ, ಆಫ್ ಮಾಡಿದ್ರೆ ನಾವು ಅವ್ನು ಆನ್ ಮಾಡೋದು. ಇದೇ ಒಂದು ಕೆಲಸ. ನಮಸ್ಕಾರ ಮಾಡು ಮಗ, ನಮಸ್ಕಾರ ನಮಸ್ಕಾರ ಮಾಡು.
ನಿದ್ದಿಗಣ್ಣಾಗೆಲ್ಲ ಏನ್ ಮಾಡಲ್ಲ.
ಕರೆಂಟ್ ಹಾಕಲ್ಲ, ಬಲ್ಪ್ ಹಾಕು.
ರೀ ಪಾರಿಗೆ ತಗೋ ಹೋಗು.
ಟೀ ಕುದೀತೈತೆ, ಸೋಸ್ಬೇಕು. ಏನಪ್ಪ ಕೆಳಗಡೆ ಬರ್ತೀಯ? ನಡಿ ಚಲೋ.
ಆ ಪಾರಿಗೆ ಏನಾರ ತಿಲ್ಲಕ್ ವರ್ಕಿ ಗಿರ್ಕಿ ತರ್ಬೇಡ್ದ.
ಇಲ್ಲೇ ನಾ ಅಲ್ಲಿ ಹೋಗಿಲ್ಲ, ಹಾಲು ಅಂಗಡಿ ಹೋಗಿ ಬಂದೆ ನಾ. ಬೇಕ್ರಿ ಹೋಗೋದ್ರು ಸಿಗ್ತೀವಲ್ಲ.
ಈಗ ಚಾ ಕುಡಿತಾನವ ಹೇಳು.
ಅದೇ ಬಟ್ ಇವನಿಗೆ ರಸ್ಕ್ ಬೇಕಂತೆ, ಮತ್ತೆ ಅಂಗಡಿಗೆ ಹೋಗ್ತಾ ಇದ್ ನಡ್ಕೊಂಡು. ನಮಸ್ಕಾರ ಮಾಡಿ, ನಮಸ್ಕಾರ. ಹಾಯ್ ಮಾಡಿ, ಬಾಯ್ ಮಾಡಿಲ್ರಿ. ತಗೊಂಡು ಹೋಗ್ತಾ ಇದೀವಿ ಮನೆಗೆ ಇವಾಗ. ತಗೊಂಡು ಟೀ ಕುಡಿದ್ಬಿಟ್ಟ. ಕೆಳಗಡೆ ಸೋರ್ತೈತೆ ಅರ್ಧ.
ಬಿಸಿ ಬಿಸಿ ಹೊಗೆ ಬರ್ಲತ್ತದ ಒಳಗಿಂದ.
ಬಿಸಿ ಟೀ ಮಾಡೋ, ಬಿಸಿ ಹೊಗೆ ಬರ್ದು ಏನು ಬರ್ತದೆ? ಏನೋ ಮಗ ನಿಂದ ಯುವರಾಜ್?
ಬೇವನಪ್ಪ ಬಿಚ್ಕೊಡ್ಲಿ ಈತ.
ಬಾರೋ ಇಲ್ಲಿ ಬಾರೋ, ಕೊಡೋ.
ನೀ ಬರೀ ಬಂದಾಗ ಬರೀ ನಿನ್ ಬಲ್ ಕರ್ಕೊನಿ.
ಏನು ಮಾಡ್ಬೇಕಾ? ಓಪನ್ ಮಾಡ್ಕೊಡ್ಬೇಕಾ? ಅರ್ಜೆಂಟ್ ಅವನಿಗೆ.
ಬಿಟ್ಟೆ ಕುಡಿತಾ ಚಾ.
ಬೆಂಕಿ ಬೆಂಕಿ ಟೀ.
ನಾನು ಮಾಡಿದ್ರೆ ಆಗಲ್ಲೇನೋ.
ಕಂಟಿನ್ಯೂ ಮಾಡ್ತೀವಿ ಲಾಗ್ನ.
ನಾ ಮಾಡಿದ್ರೆ ಚಾ ಬೆಂಕಿ ಆಗಲಿಲ್ಲ.
ಇಲ್ಲ, ನಾನು ಜರ ನಾನಾಗ ನಾನು ಮಾಡ್ಕೊಂಡು ಕುಡ್ದಾಗ ಜರ ಚೆನ್ನಾಗಿರುತ್ತೆ. ನೀನು ಸಕ್ಕರೆ ಹಾಕಿದ್ರೆ ಟೀ ಪುಡಿ ಜಾಸ್ತಿ ಟೀ ಪುಡಿ ಜಾಸ್ತಿ ಹಾಕಿದ್ರೆ ಸಕ್ಕರೆ ಕಮ್ಮಿ ಆಗ್ತದೆ.
ಓ. ನಿನ್ನೆ ಏನಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ ಹೇಳ್ತೀನಿ ಅಂದೆಲ್ಲ ಹೇಳು. ಏನಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ ಹೇಳ್ತೀನಿ ಅಂದೆಲ್ಲ ಹೇಳು.
ಹಾಸ್ಪಿಟ್ಲಿಗೆ ಹೋಗಿದ್ವಿ.
ಏನಕ್ಕೆ?
ಇದೇನೋ ಉಳ್ಕಡ್ಡಿ ಅಂತೆ ಈ ಕಡೆ ಆಗುತ್ತೆ. ನಮ್ಮ ಕಡೆ ನಾನು ಹುಟ್ಟಿಷ್ಟು ದೊಡ್ಡವನಾಗಿದ್ದೆ, ನಂಗೇನೋ ಆಗಿರಲಿಲ್ಲ.
ಏನಕ್ಕಾಗುತ್ತಂತದು?
ನನಗೇನು ಗೊತ್ತು, ಅದೇನೋ ಕಟಿಂಗ್ ಶಾಪಲ್ಲಿ ಅವ್ರು ಚಿನ್ನದ ಹಾಕಿದ್ದಕ್ಕೆ ಆಗಿದೆ ಅಂತಂದ್ರು ಡಾಕ್ಟರ್.
ಓಹೋ, ಅವ್ರು ಯಾರಿಗೋ ಬೇರೆಯವ್ರಿಗೆ ಆಗಿತ್ತೇನೋ.
ಕಟಿಂಗ್ ಶಾಪಲ್ಲಿ ಮಾಡ್ತಾರಲ್ಲ, ಹಂಗಾಗಿ ಆಗಿದೆ ಅಂತಂದ್ರು. ನಾನು ಹುಟ್ಟಿ ಇಷ್ಟು ದೊಡ್ಡವನಾಗಿದ್ದೀನಿ, ಬಟ್ ನನಗೆ ಊರಲ್ಲಿದ್ದಾಗ ಆಗಿಲ್ಲ, ಬೆಂಗಳೂರು ಬಂದ್ಮೇಲೆ ಆಗಿದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಸ್ಕಿನ್ ಡಾಕ್ಟರ್ ಹತ್ರ ತೋರಿಸಿದೆ. ಅವರೆಲ್ಲ ಇಲ್ಲೆಲ್ಲ ಕ್ಲೀನ್ ಮಾಡಿ ಹೇರ್ ಎಲ್ಲ ತೆಗೆದ್ಬಿಟ್ಟು ಇಲ್ಲೇ ಒಂದು ಸಿರಿಂಜ್ ಹೊಡೆದ್ಬಿಟ್ಟು ಒಂದು ಇಂಜೆಕ್ಷನ್ ಮಾಡವ್ರೆ.
ಹ್ಮ್ ಹ್ಮ್
ಬಟ್ ನಾನು ನಿನ್ನೆ ನಂಗೆ ಜಾಸ್ತಿ ಪೇನ್ ಆಗ್ತಾ ಇತ್ತು, ಹಂಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಊಟ ಮಾಡಿ ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ಇವಾಗ ಎದ್ಬಿಟ್ಟು ಇವಾಗೂ ಸ್ವಲ್ಪ ಒಂದು 20% ಐತೆ ನೋವು, ಜಾಸ್ತಿ ಇಲ್ಲ. ಕಂಟಿನ್ಯೂ ಮಾಡ್ತಾ ಇದ್ವಿ ಅಷ್ಟೇ.
ತೋಸ್ತೀನ?
ನಾನು ತಿನ್ನಲ್ಲ, ನೀವೇ ತಿನ್ಬೇಕು.
ಸರಿ.
12 ಗಂಟೆಗೆ ಸ್ನಾನ ಮಾಡ್ಕೊಂಡ್ಬಿಟ್ಟು ಮಲ್ಕೊಂಡಿದ್ದೆ. ಇವಾಗ 3 ಗಂಟೆ ಎದ್ದಿದ್ದೀನಿ. ಇವಾಗ ನಾನು ಹೆಂಡ್ತಿ ನೋಡಿ ಹೇಳ್ದೆ ಮಾಡ್ತಾಳೆ ನನಗೆ ಬಿಟ್ಟೆ.
ಇಟ್ಟತನ ಮಕ್ಕೊಂಡ್ರೆ ಏನ್ ಮಾಡ್ಬೇಕಪ್ಪ? ಹೊಸ ನಾನು. ಬಾ ಉಣ್ ಬಾ ತಗೋ.
ಏನು ಪಲ್ಯ ಮಾಡಿದೆ?
ಹೆಸರಂಡಿ ಪಲ್ಯ, ರೊಟ್ಟಿ.
ಹೆಸರಂಡಿ ಪಲ್ಯ, ರೊಟ್ಟಿ.
ತಗೋನು.
ತಿನ್ನು ತಿನ್ನು. ನೇ ಕಾಣಲಾಗನ.
ಹಾ.
ಪಾರಕ್ ಬಿಟ್ಟೆ ಉಳ್ಳಸಿದೆ.
ಬಾಜು ಮನೆ.
ಯುವರಾಜ್.
ರಜೆ ಎಲ್ಲ ಹುಡುಗರಿಗೆ.
ಹ್ಞೂ.
ಅವ್ರ ಜೊತೆ ಆಟ ಆಡ್ಲತ್ತ.
ಬರ್ತಾನ ಇಲ್ಲ?
ಕರೀರಿ, ಬರ್ತಾನ.
ಯುವರಾಜ್.
ಪೂಜೆ ಮಾಡಿದ್ವಿ ನೋಡಿ, ತೋರ್ಸು.
ಸರಿ, ನಾನು ಕ್ಯಾಪ್ಟನ್ ಆದ ನನಗೆ ಒಂದು ಭಯ ಅಂತ ಇತ್ತು ಅಣ್ಣ.
ನಿನ್ನೆ ಸ್ವಲ್ಪ ನೋಡ್ಬಿಟ್ಟು ಮಲ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನಾನು ಇವ್ರು ಎಲ್ಲ ಕ್ಯಾಪ್ಟನ್ ಆಗಿದ್ದಾಗ ಇವ್ರಿಗೆಲ್ಲ ಟಾರ್ಚರ್ ಕೊಟ್ಟಿದೆ, ಇವ್ರಿಗೆ ಹೇಳದ್ ಮಾತೇನು ಕೇಳ್ತಿರ್ಲಿಲ್ಲ. ಅದನ್ನೊಂದ್ ಏನಾದ್ರು ರಿಟರ್ನ್ ಮಾಡ್ಬಿಟ್ಟು ನನ್ನನ್ನ ಕಾಮಿಡಿ ಪೀಸ್ ಮಾಡ್ಬಿಡ್ತಾರೆ ಅಂತ ಒಂದು ಭಯ ಇತ್ತು ಅಣ್ಣ. ನಾನು ಕ್ಯಾಪ್ಟನ್ ಆದಾಗ ಇವ್ರು ಕ್ಯಾಪ್ಟನ್ಸಿ ನಿಭಾಯಿಸಿಲ್ಲ ಅಂತಾರ. ನಾನು ಕ್ಯಾಪ್ಟನ್ ಆದಾಗ ನಾನು ರೂಲ್ಸ್ ಮಾಡ್ತೀನಿ. ನಾನು ಕ್ಯಾಪ್ಟನ್ ಆದಾಗ ಎಕ್ಸ್ಪ್ರೆಸ್ ಅಲ್ಲಿ ಇವರೇ ನನ್ನನ್ನೆಲ್ಲ ಚಿಲಿಕ ಇಟ್ಟು welcome ಕೊಟ್ಟು, ಯಾರಿಗೂ ಕೊಟ್ಟಿಲ್ಲ, ಯಾವ ಕ್ಯಾಪ್ಟನ್ಗೂ ಕೊಟ್ಟಿಲ್ಲ ಅಣ್ಣ. ಆ ತರ ನನ್ನ ಕ್ಯಾಪ್ಟನ್ ರೂಮ್ ಕಳಿಸ್ತಾರೆ. ಅದಾದ್ಮೇಲೆ ನಾನು ಈಗ ನಾಮಿನೇಷನ್ ಅಂತ.
ಊಟ ಮಾಡೋದು.
ಆಯ್ತು, ನಿಂಗ್ ತರ್ಲಿ ಊಟ?
ಹಾಂ, ತಗೊಂಡು ಬಾ.
ಏನು?
ನೀರು ಸ್ವಲ್ಪ ಕಮ್ಮಿ ಕುಡಿ. ಏನು 2 ದಿವ್ಸಕ್ಕೆ ಒಂದ್ಸರಿ ಕ್ಯಾನ್ ತರಿಸ್ಲತ್ತಿದೆ.
ನೀರ್ ಜಗ್ಗಿ ಕುಡಿಬೇಕು ಎಲ್ಲರೂ ಹೇಳ್ಯಾರ.
ಹ್ಞೂ.
ಏನೇನೈತೆ? ಹಿಂಡಿ, ಮೊಸರು, ರೊಟ್ಟಿ, ಟೀ.
ಜವಾರಿ ಊಟ ಇದು. ರೊಟ್ಟಿ ತಿಂದವ ಯಾವಾಗ ಬಿ ಗಟ್ಟಿ ಇರ್ತಾನಂತ. ಈ ಕಡೆ ಮುದ್ದೆ ತಿಂದವ ಗಟ್ಟಿ ಇರ್ತಾನಂಗ.
ಓ, ಹಂಗೆ.
ತಗೋ.
ಈ ಕಡೆ ಮುದ್ದೆ ಹೆಂಗ, ನಮ್ಮ ಕಡೆ ರೊಟ್ಟಿ ಹೆಂಗೆ.
ಹೆಂಗೈತೆ ಟೇಸ್ಟು?
ಸೂಪರ್ ಅಂಬಿಕಾ. ನಾನು ಮದ್ವೆ ಆಗಂತ ಮುಂಚೆ ಹಿಂಗಿದ್ದಿದ್ದೆ. ಮದ್ವೆ ಆದ್ಮೇಲೆ ಮನೆ ಊಟ ತಿಂದ್ಬಿಟ್ಟು ಹಿಂಗ ಆಗಿದ್ದೀನಿ ಇವಾಗ. ನಮ್ಮ ಫ್ರೆಂಡ್ಸ್ ಎಲ್ಲ ಚಾಕ್ ಆಗ್ತಾರೆ ನೋಡಿದೆ, ಏನೋ ಮಗ ಹಿಂಗ್ ಉದ್ದ ಇದೆ ಅಂತ.
ನಿಧಾನಕ್ಕೆ ಊಟ ಮಾಡು, ನಿಧಾನಕ್ಕೆ ಊಟ ಮಾಡು.
ಮನೆ ಊಟ ತಿನ್ಬೇಕು. ಏನು?
ಲೋಕು.
ಏನಂದ್ರ?
ಇವತ್ ಮತ್ತೆ ಐತಾರ ಸಮೋಸ ದುಕಾನ್ ತೆರೆದ ನೋಡ್ಕೊಂಡ್ ಬರಮ್ ನಡಿ.
ಅವ್ನು 3 ದಿವಸ ಆಯ್ತು ಬರೀ ಕ್ಲೋಸ್ ಅಂತಾರ, ನೀ ಮತ್ತೆ ನೀ ಹೋಗಮಂತಿ.
ಈಗ ಒಂದ್ಸಲಿ ಹೋಗಿ ನೋಡ್ಕೊಂಡ್ ಬರಮಲ್ಲ, ಏನಂತದ?
ಆಯ್ತು, ಸರಿ ತಗೋ, ಹೋಗಂತ.
ನೋಡ್ಕೊಂಡ್ ಬಂದ್ಮೇಲೆ ಗೊತ್ತಾಗ್ತದ ಮುಚ್ಚನ ಇಲ್ಲ ಅಂತ ಹೇಳಿ.
ಸರಿ ಆಯ್ತು, ಹೋಗಮ್ಮಿ ಅಂತ ಹೇಳತ್ತೀನಿ. ಮಗನೇ ರೆಡಿ ಮಾಡಿ.
ರೆಡಿನೇ ಅನವ ನೋಡು, ಫುಲ್ ರೆಡಿ ಆಗ್ಯಾನ. ಈಗ ನೀನೇ ರೆಡಿ ಆಗೋದೈತಿ.
ನಾನು ರೆಡಿ. ನಾ ಏನು ಸ್ವಲ್ಪ ಹೇರ್ ಹಾಸ್ಕೊತೀನಿ.
ಈಗ ನಾವು ಸಮೋಸ ತಿನ್ನಕ್ ಹೊಂಟೀವಿ. ನಮ್ಮ ಮನೆಯವ್ರು ಬೀಗ ಹಾಕ್ತಾ ಇದ್ದಾರೆ. ದೇವ್ರ ಪುಣ್ಯದಿಂದ ತೆಗ್ದಿರ್ಬೇಕು. ಅವ್ನು ತುಂಬ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಇಷ್ಟು ಇದು.
ನನಗಂತೂ ಡೌಟ್ ಯಾಕೋ, ಯಾಕಂದ್ರೆ 3 ದಿವಸದಿಂದ ಅವನು ಯಾಕೋ ಊರಿಗೆ ಹೋಗಿರ್ಬೇಕು ಮೋಸ್ಟ್ಲಿ. ಅವ್ರಿಗೂ ಹಬ್ಬ ಒಂದೇ ಮಾಡ್ಬೇಕು.
ಅಪ್ಪನ್ಗಿಂತ ಮುಂಚೆ ಮಗನೇ ಹೋಗ್ತಾನೆ ಗಾಡಿ ಚಾವಿ ತಗೊಂಡು. ಎಲ್ಲಿದೆ ನಮ್ಮ ರಥ? ಅಲ್ಲಿಗೆ ಬರ್ಲಿಲ್ಲ, ತರ್ತಿ.
ಉಳ್ ನೋಡಿ ಎಷ್ಟು ಕೊಡುತ್ತೆ ವಾಟರ್ ಸರ್ವಿಸ್. ಮೊನ್ನೆ ಕೊಟ್ಟಿದ್ದೆ ಮತ್ತೆ.
ನನ್ನ ಗಂಡ ಅವರಾದ್ರೂ ಸ್ನಾನ ಮಾಡಿ ನೀಟಾಗಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಗಾಡಿನಂತೂ ನೀಟಾಗಿ ಒರೆಸ್ತಾರೆ.
ಟೀ ಕೊಡ ಮಗ.
ತಡಿಯೋ, ತಡಿ, ಎಲ್ಲದ ಅವನು?
ಎಲ್ಲ ಯಾರು?
ಹೋಗು, ಬರ್ದೇ ಹೋದ್ರೆ. ನೋಡಿ, ಯಾರೋ ಬಂದಿದ್ದಾರೆ. ಹೇಗೆ ಕೂರ್ತಾ ಇದ್ದಾನೆ ನೋಡಿ ಹೋಗ್ಬಿಟ್ಟು. ಬಾಯ್ ಬಾಯ್. ನೋಡು, ನಾನ್ ಬೇಡ, ಅವ್ರ ಅಪ್ಪ ಇದ್ರೆ ಸಾಕು. ಬಾಯ್, ಫ್ಲಾಂಕೀಸ್. ಬಾಯ್ ಯುವರಾಜ್, ಫ್ಲಾಂಕೀಸ್. ನೋಡಿ, ನಿಂತ್ಕೊಂತಾನಂತೆ, ಕುತ್ಕೊಳ್ಳಲ್ವಂತೆ. ಹೆಂಗ್ ನಿಂತ್ಕೊಳತ್ತ ನೋಡು.
ನೀನು ಬರ್ತೀಯಲ್ಲ ಅದಕ್ಕೆ, ಇಲ್ಲ ಕೂತ್ಕೊಳ್ಳೋನು. ನೀನು ಬರ್ತೀಯಲ್ಲ ಹಿಂದೆ ಅಂತ.
ಯಾಕೆ ಕಾರ್ ಇಲ್ಲಿ ತಂದು ಹಚ್ಚಿದೀಯ? ಯಾವಾಗ್ಲೂ ಅಲ್ಲ ಹಚ್ಚಿದೀಯ ತಾನೆ?
ಸಂಡೇ ಅಲ್ವಾ, ರಜೆ ಅಲ್ಲ, ಅದಕ್ಕೆ ಸ್ಕೂಲ್ ಎದುರುಗಡೆ ಹಾಕ್ಬಿಟ್ಟಿದ್ದೀನಿ.
ಸ್ಕೂಲ್ ರಜಾ ಅಂತ ಇಲ್ಲ ಹಚ್ಚಿದೀಯೇನು?
ಹೋಗ್ತಾ ಇದೀವಿ, ತೆರೆದ್ರೆ ತಿಂದ್ಬಿಟ್ಟು ಬರ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಮನೇಲೆ ಊಟ ಹೊಟ್ಟೆ ತುಂಬಾ ತಿಂದಿದೀವಿ. ಆದ್ರೂ
ಆದ್ರೂ ಹೊರಗಡೆ ತಿಂದಿದಂದ ತಿಂದಿದ ಜೀರ್ಣ ಆಗಲ್ಲ ಅಲ್ಲ, ಅದು ಮೇನ್ ಇರೋದು.
ಒಂದ್ ಸ್ವಲ್ಪ ಹೊರಗಡೆದು ಜಾಸ್ತಿ ನನ್ಗೆ ತಿನ್ನೋದು. ಅವ್ರು ಕಡಿಮೆ, ಹೊರಗಡೆ ಜಾಸ್ತಿ ತಿನ್ನಲ್ಲ. ಮನೆ ಊಟ ಮನೆ ಊಟ ಅಂತಾರೆ. ನನ್ಗೆ ಹೊರಗಡೆ ಸಮೋಸ, ಪಾನಿಪುರಿ, ಕಚೋರಿ ಇಂಥ ಜಾಸ್ತಿ ಇಷ್ಟ.
ಯಾಕೋ ಇವತ್ತು ಕ್ಲೋಸ್ ಮಾಡಿದ ಲಕ್ಷಣ ಕಾಣಿಸ್ತಾ ಇದೆ. ಕ್ಲೋಸ್ ಮಾಡೋವನ ಅಷ್ಟೇ.
ಕ್ಲೋಸೇ ಇದೆ.
ಯಾಕೆ ಬೇಜಾರಾಯ್ತಾ?
ಬೇಜಾರೇನಿಲ್ಲ, ತಿನ್ಬೇಕು ಅಂತ ಆಸೆ ಇತ್ತಲ್ಲ,
ಹಬ್ಬಕ್ಕಿನ ಊರಿಗೆ ಹೋಗಿರ್ಬೋದು, ಅದಕ್ಕೆ ಇಷ್ಟು ದಿವಸ ರಜೆ ಹಾಕೊಂಡು, ಇಲ್ಲಾಂದ್ರೆ ಇರೋವನು.
ಅದಕ್ಕೆ ಸುಮ್ನೆ ಅಂದೆ ನಾನು. ಮಾಡಿಲ್ಲ ಅಲ್ಲ, ಎಳ್ನೀರಾದ್ರೂ ಕುಡ್ಸ್ಕೊಂಡು ಹೋಗೋಣ ಬಾ ಒಂದು.
ನಡಿ, ಇಲ್ಲೇ ಆಯ್ತಲ್ಲ ಮುಂದೆ.
ಚೆನ್ನಾಗಿರುತ್ತೆ ಅಲ್ಲಿ ಎಳ್ನೀರು, ಇಲ್ಲೇ ಯಾವಾಗ್ಲೂ ಕುಡಿಯೋದು ನಾವು. ನೋಡಿ, ಎಳ್ನೀರ್ ತಗೊಂಬರಕ್ ಹೋಗಿದ್ದಾರೆ.
ಪೇಪರ್ ಯಾವ್ದು ಚೆನ್ನಾಗಿ ಕಾಣುತ್ತೆ.
ನೋಡಿ, ಎಳ್ನೀರ್ ತಗೊಂಬಂದ್ರು. ಹೆಂಗ್ ಕುಡಿತಾನ ನೋಡಿ ಅವ್ನು ಎಳ್ನೀರ.
ನೀರೇ ಕುಡ್ದಿಲ್ಲ ಮನೇಲಿ, ಬರೀ ಚಮಚ. ಹ್ಮ್ ಹ್ಮ್. ಹ್ಮ್.
ತಿನ್ನೋದಂದ್ರೆ ತುಂಬಾ ಇಷ್ಟ ನಂಗೆ.
ನಮ್ಮ ಮನೆಯವ್ರಿಗೆ ಗಂಜಿ ಅಂದ್ರೆ ತುಂಬ ಇಷ್ಟ.
ಬಾ ನಿಂಗೆ ಕುಡಿಯೋದಾಯ್ತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಲೇಖನ ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ವಿಡಿಯೋದಲ್ಲಿ ಬಾಯ್.
ಬಾಯ್.